ಮಲೆನಾಡು ಪ್ರದೇಶ ಶಿವಮೊಗ್ಗ ಜಿಲ್ಲೆಯ ಒಂದು ವ್ಯಾಪ್ತಿಯಲ್ಲಿ ತಾವು ಕೆಲಸ ಮಾಡ್ತಾ ಇದ್ದೀರಿ ಪಿ ಡಿ ಆಗಿ. ಸೊ ಯಾವ ರೀತಿ ಇಲ್ಲಿನ ಒಂದು ಕೆಲಸ ಮಾಡೋ ಅನುಭವಗಳನ್ನ ಹಂಚ್ಕೊಳ್ತೀರಿ? ಹೇಗಿದೆ ಇಲ್ಲಿನ ವಾ- ವಾತಾವರಣ ಪೂರಕವಾಗಿ?
ಸಾಮಾನ್ಯ ವಾತಾವರಣ ಒಳ್ಳೆಯದೇ ಇದೆ ಸರ್.
ಹ್ಮ್.
ಆದರೆ ಜನಗಳು ಒಳ್ಳೆ ರೀತಿ ಸಹಕಾರ ಮಾಡಬೇಕು.
ಹ್ಮ್.
ರೆವಿನ್ಯೂ ಕಲೆಕ್ಷನ್ ಚೆನ್ನಾಗಾಗಬೇಕು.
ಹ್ಮ್.
ಕಲೆಕ್ಷನ್ ಚೆನ್ನಾಗಾದ್ರೆ ಅಲ್ಲ ಪಂಚಾಯತಿಗಳು ಡೆವಲಪ್ಮೆಂಟ್ ಆಗುತ್ತೆ.
ಹ್ಮ್.
ಇತ್ತೀಚೆಗೆ ನಮಗೆ ಗ್ರ್ಯಾಂಟ್ಸ್ಗಳು ಬರೋದು ಕಡಿಮೆನೇ.
ಹ್ಮ್.
ಒಂದೇ ಒಂದು ಕೇಂದ್ರ ಸರ್ಕಾರದ ಹದಿನೈದನೇ ಹಣಕಾಸು ಬರ್ತದೆ. ಬೇರೆ ಬೇರೆ ಸ್ಕೀಮಲ್ಲಿ ಅನುದಾನಗಳು ಕಡಿಮೆ ಇದೆ.
ಹ್ಮ್.
ಅದರಲ್ಲೇ ನಾವು ಪಂಚಾಯತಿಯಲ್ಲಿ ಎಷ್ಟು ವಾರ್ಡ್ ಬರ್ತದೆ ಅಷ್ಟು ವಾರ್ಡಲ್ಲಿ ಕಾಮಗಾರಿ ಗ್ರಾಮ ಪಂಚಾಯತಿ ರೆಗ್ಯುಲೇಷನ್ ಮಾಡಿ ಕಾಮಗಾರಿಗಳನ್ನು ಮಾಡಬೇಕು.
ಸರ್, ಗ್ರ್ಯಾಂಟ್ಗಳ ವಿಚಾರ ಒಂದ್ ಕಡೆ ಆದ್ರೆ ಇಲ್ಲಿ ಸರ್ವ ಸದಸ್ಯರು ಮತ್ತೆ ಅಧ್ಯಕ್ಷರ ಜೊತೆಗೂ ಕೆಲಸಗಳನ್ನ ಮಾಡೋದು ಹೇಗ್ ಮಾಡ್ತಾರೆ ಇಲ್ಲಿ ಕೆಲಸಗಳು ಯಾವ ರೀತಿ ಜವಾಬ್ದಾರಿ ತಗೊಳ್ತಾರೆ ಅಂತ?
ಒಂದು ಸಮನ್ವಯ ಸಮನ್ವಯತೆ ಸಹಭಾಗಿತ್ವ ಇರಬೇಕು.
ಹಾ.
ಬೇರೆ ಬೇರೆ ಕಡೆ ಹೋಲಿಕೆ ಮಾಡಿದ್ರೆ ಇದು ಪರವಾಗಿಲ್ಲ, ಒಳ್ಳೆ ರೀತಿ ಸಹಕಾರ ಮಾಡ್ತಾರೆ.
ಹ್ಮ್ ಹ್ಮ್. ಸರ್, ಇಲ್ಲಿ ಈ ಒಂದು ಭಾಗದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ತಾವು ಮಾಡ್ತಾನೆ ಇರ್ತೀರ ಅಂತ ಅಂತ ಕೇಳಿದ್ರೆ, ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಇದ್ರು ಕೂಡ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಹೋಗುತ್ತೆ. ಇನ್ನು ಯಾವ ರೀತಿ ಸಮಸ್ಯೆಗಳನ್ನ ಇದಾಗುತ್ತೆ, ಸೊ ಯಾವ ರೀತಿ ಜನರು ಮಾಡ್ಬೇಕಾಗಿದೆ, ಕೆಲಸಗಳನ್ನ ಹೇಗೆ ಆಗ್ಬೇಕಾಗಿದೆ?
ಇಲ್ಲ, ಯಾವುದೇ ಒಂದು ರಂಗಕ್ಕೆ ನಾವು ಕಾಲಿಟ್ಟಾಗ ಸಮಸ್ಯೆ ಅನ್ನೋದು ಎಲ್ಲೋ ಇಲ್ಲ ಅಂತ ಹೇಳಂಗಿಲ್ಲ, ಎಲ್ಲ ಕಡೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಸಮಸ್ಯೆಗಳು ಬಂದಾಗ ನಾವು ಅವರಿಗೆ ಗಮನಕ್ಕೆ ತರಬೇಕು, ವಿಚಾರನ ಹೇಳ್ಬೇಕು.
ಹ್ಮ್
ಸಣ್ಣ ಪುಟ್ಟ ಸಮಸ್ಯೆ ಈಗ ನಡೆಯಲು ಎಡುವ ಸಹಜ, ಕಣ್ಣನ್ನು ಯಾರು ಎಡವಲ್ಲ.
ಹ್ಮ್ ಹ್ಮ್ ಹ್ಮ್
ಹೋಗ್ಬೇಕಾದ್ರೆ ಏನಾದ್ರು ಸಮಸ್ಯೆಗಳು ಕ್ರಿಯೇಟ್ ಆಗ್ತವೆ.
ಹ್ಮ್. ಸರ್, ನೀವು ಪಂಚಾಯತಿ ಬಗ್ಗೆ ಒಂದು ಕಾನ್ಸೆಪ್ಟ್ ನಾನು ಕೇಳಿದ್ದೀನಿ. ಏನಂತಂದ್ರೆ, ಯಾರೇ ಆಗಿರಲಿ ಪಂಚಾಯತಿ ಕಡೆ ರೆಗ್ಯುಲರ್ಲಿ ಆಗಿ ಒಬ್ಬರನ್ನೊಬ್ಬರ ಇನ್ಫಾರ್ಮೇಶನ್ ಮಾಡ್ಕೊಂಡು ಹೊರಗಡೆ ಹೋಗೋದಿದ್ರೆ ಈ ರೀತಿ ಕೆಲಸಗಳನ್ನ ನಾವು ಮಾಡ್ತಾ ಇದ್ವಿ ಅಂತಕ್ಕಂಥ ವಿಚಾರ. ಇದನ್ನ ಹೇಗೆ ಏನ್ ಅನ್ಸುತ್ತೆ ತಮ್ಗೆ ಈ ಒಂದು ವಿಚಾರದಲ್ಲಿ?
ಈಗ ನಾವು ಬೇಸಿಕಲಿ ಪಂಚಾಯತ್ ವ್ಯವಸ್ಥೆ ಬಂದಾಗಿಂದ ಬಂದಿರೋದು.
ಹ್ಮ್.
ಮತ್ತು ಏನು ಸಾರ್ವಜನಿಕವಾಗಿ ಕೆಲಸ ಕಾರ್ಯಗಳು ಒಳ್ಳೆಯ ರೀತಿಯಿಂದ ಆಗಬೇಕು. ಕುಡಿಯುವ ನೀರು, ಲೈಟಿನ ವ್ಯವಸ್ಥೆ, ಮೂಲಭೂತ ಏನು ಫಂಡಮೆಂಟಲ್ ರೈಟ್ಸ್ ಅಂತಿದೆಯಲ್ಲ, ಅದಕ್ಕೆ ಮೊದಲನೇ ಆದ್ಯತೆ ಕೊಡ್ಬೇಕು ನಾವು.
ಹ್ಮ್ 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 ಹ್ಮ್
ಚರಂಡಿ, ರಸ್ತೆ ಇವೆಲ್ಲ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಲೈಟು, ನೀರು ಇನ್ ಟೈಮಿಗೆ ಅವ್ರಿಗೆ ಕೊಟ್ಟರೆ ಜನ ಸ್ವಲ್ಪ ತೃಪ್ತಿಯಾಗಿ ಇರ್ತಾರೆ.
ಹ್ಮ್. ಸರ್, ಈಗ ಕೆಲವೊಂದಿಷ್ಟು ಯೋಜನೆಗಳನ್ನ ತಾವು ರೂಪಿಸಿ ಇವತ್ತು ಅಭಿವೃದ್ಧಿ ಕಾರ್ಯಗಳನ್ನ ತಾವು ಮಾಡ್ತಾ ಇದ್ದೀರಿ. ಸರ್ಕಾರದಿಂದ ಸಿಗ್ತಕ್ಕಂಥ ಯೋಜನೆಗಳಾಗಿರ್ಬೋದು, ತಾವೊಂದು ಯೋಜನೆ ಕ್ರಿಯೆ ಇದು ಮಾಡ್ಕೊಂಡು ಕೂಡ ಅನುಷ್ಠಾನಕ್ಕೆ ತರ್ತಕ್ಕಂಥದ್ದಾಗಿರ್ಬೋದು, ಯಾವ ರೀತಿ ಯೋಜನೆಗಳ ಮಾಡ್ಕೊಂಡು ಅನುಷ್ಠಾನ ರೂಪಕ್ಕೆ ತರ್ತಕ್ಕಂಥ ಪ್ರಯತ್ನ ನಿಮ್ಮ ಪಂಚಾಯತಿಯವರು ಮಾಡ್ತಾ ಇದ್ದಾರೆ?
ನಾವು ಪ್ರತಿಯೊಂದು ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆಯನ್ನ ಒಂದು ಕಚ್ಚಾಪಟ್ಟಿ ಮಾಡಿ ನಿರ್ಣಯಗಳನ್ನು ಮಾಡ್ತೀವಿ.
ಹ್ಮ್ ಹ್ಮ್
ಅದರಲ್ಲಿ ಸಾರ್ವಜನಿಕರು ಆಯ್ಕೆ ಮಾಡಿದಂಥ ವರ್ಕ್ಗಳನ್ನು ಪ್ರಯಾರಿಟಿ ಪ್ರಕಾರ ನಾವು ಸಾಮಾನ್ಯ ಸಭೆಯಲ್ಲಿ ಮತ್ತೆ ನಿರ್ಣಯಗಳನ್ನು ಮಾಡಿ ಅದು ತಾಲೂಕು ಪಂಚಾಯತಿ ಮೂಲಕ ಜಿಲ್ಲಾ ಪಂಚಾಯತಿನ ಅನುಮೋದನೆ ಆಗುತ್ತೆ.
ಹ್ಮ್ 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 ಹ್ಮ್
ಆ ಥರ ಮಾಡ್ತೀವಿ. ಇತ್ತೀಚಿನ ಹೊಸ ಗೈಡ್ಲೈನ್ ಪ್ರಕಾರ ಹದಿನೈದನೇ ಹಣಕಾಸು ಗ್ರಾಮ ಪಂಚಾಯತಿಗೆ ನಿರ್ಣಯ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದೇನು ನಮ್ಮ ಗೈಡ್ಲೈನ್ ಇದೆ, ಫಿಫ್ಟೀನ್ ಫೈನಾನ್ಸ್ ಗೈಡ್ಲೈನ್ ಪ್ರಕಾರ ಟ್ವೆಂಟಿ ಫೈವ್ ಪರ್ಸೆಂಟು ರಿಸರ್ವೇಷನ್ ಕಮಿಟಿಗೆ, ಸಿಕ್ಸ್ಟಿ ಫಾರ್ಟಿ ನಿರ್ಬಂಧಿತ ಅನಿರ್ಬಂಧಿತ ಅಂತಿದೆ. ಅದ್ರ ಪ್ರಕಾರ ನಾವು ಅಂಗವಿಕಲರಿಗೆ ರಿಸರ್ವೇಷನ್ ಮಾಡಬೇಕು ಅದು ಮಾಡ್ತೀವಿ. ಪರಿಶಿಷ್ಟ ಜಾತಿ ವರ್ಗದವರಿಗೆ ರಿಸರ್ವೇಷನ್ ಮಾಡಬೇಕು ಅಷ್ಟು ಮಾಡ್ತೀವಿ. ಮೇಲಾಗಿ ಬೇಸಿಗೆಯಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಉದ್ಭವಿಸುತ್ತೆ. ಆ ಕುಡಿಯೋ ನೀರಿಗೋಸ್ಕರ ನಾವು ಏನೇನು ಮಾಡಬೇಕು ಅಷ್ಟು ಫಂಡನ್ನು ರಿಸರ್ವೇಷನ್ ಮಾಡ್ತೀವಿ. ಅಂದರೆ ಹೆಚ್ಚಿನದಾಗಿ ಬೀದಿ ದೀಪ, ಇವಕ್ಕೆ ಆದ್ಯತೆಯನ್ನು ಕೊಡ್ತಾರೆ.
ಸರ್, ಇವತ್ತು ಏನಂದ್ರೆ ಕೆಲವೊಂದು ಪಂಚಾಯಿತಿಗಳಲ್ಲಿ ಕೆಲವೊಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಸಭೆಯಲ್ಲಿ ತೀರ್ಮಾನಗಳನ್ನ ಮಾಡಿ ನಿರ್ಣಯನ ಕೈಗೊಂಡು ಇವತ್ತು ಈ ರೀತಿ ಕೆಲಸಗಳನ್ನ ಮಾಡಬೇಕಂತ ಯೋಜನೆ ರೂಪಿಸಿದ್ರು ಕೂಡ ಆಯಾ ಒಂದು ಸಭೆ ಮಾತ್ರ ಸೀಮಿತವಾಗಿರ್ತದೆ, ಮತ್ತೆ ಅನುಷ್ಠಾನಕ್ಕೆ ಬರಲ್ಲ ಅಂತಕ್ಕಂಥದ್ದು. ಅಂತ ಒಂದು ವ್ಯವಸ್ಥೆಗಳು ಬಂದಾಗ ಪಿ ಡಿ ಅವರು ಯಾವ ರೀತಿ ಕೆಲಸಗಳನ್ನ ಮಾಡಿದ್ರೆ ಎಲ್ಲರಿಗೂ ಕೂಡ ಒಂದು ಉಪಯುಕ್ತವಾದಂಥ ಕೆಲಸಗಳನ್ನ ಮಾಡಕ್ ಸಾಧ್ಯ ಆಗ್ಬೋದು ಮನ್ಸು ಮಾಡಿದ್ರೆ ಪಿ ಡಿ ಅವರು?
ಇಲ್ಲ, ಈಗ ಆಯಾ ವರ್ಷದ್ದು ಪ್ರತಿ ವರ್ಷನೂ ಸರ್ಕಾರದವರು ಯು ಸಿ ತಗೊಂತಾರೆ, ಹಣ ಬಳಕೆ ಪ್ರಮಾಣ, ಎಷ್ಟು ಹಣ ಬಂದಿದೆ, ಎಷ್ಟು ಖರ್ಚಾಗಿದೆ.
ಹ್ಮ್ ಹ್ಮ್ ಹ್ಮ್
ಹಣ ಖರ್ಚಾಗಿದೆ ಅಂದ್ರೆ ಕಾಮಗಾರಿ ಆಗ್ಲೇಬೇಕಲ್ಲ.
ಹ್ಮ್
ಕಾಮಗಾರಿ ಆಗ್ಬೇಕಂದ್ರೆ ಅಲ್ಲಿ ಎಂ ಬಿ ರೆಕಾರ್ಡ್ ಆಗಿರ್ತದೆ, ಮೆಜರ್ಮೆಂಟ್ ಅನ್ನು ಇಂಜಿನಿಯರ್ ಮಾಡಿರ್ತಾರೆ.
ಹ್ಮ್
ಹಂಗಾಗಿ ಯಾವುದೋ ಯಾವುದೋ ರಾಜಕೀಯ ಕಾರಣಗಳಿಂದ ಸ್ವಲ್ಪ ವರ್ಕ್ ಅನ್ನು ಆಗದೆ ಡಿಲೇ ಆಗ್ಬೋದು, ಬಟ್ ವರ್ಷ ವರ್ಷ ಗ್ರ್ಯಾಂಟ್ ಯೂಸ್ ಆಗುತ್ತೆ.
ಹ್ಮ್ ಹ್ಮ್ ಸೊ ಓಕೆ ಸರ್, ಈಗ ನಿಮ್ಮ ಧೋರಣೆ ಪಂಚಾಯತಿ ಸಿಬ್ಬಂದಿ, ಅಧ್ಯಕ್ಷರು ಜೊತೆಗೆ ಸಾರ್ವಜನಿಕವಾಗಿ ಯಾವ ರೀತಿ ಸಹಕಾರ, ಯಾವ ರೀತಿ ಕೆಲಸಗಳನ್ನ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಏನು ಸ್ಟೇಟ್ಮೆಂಟ್ ಕೊಡಕ್ಕೆ ಇಷ್ಟಪಡ್ತೀರಾ ಅವ್ರಿಗೆ?
ಆ, ಸಿಬ್ಬಂದಿಗಳು ಅವರು ಲೋಕಲ್ ಕ್ಯಾಂಡಿಡೇಟ್ ಆಗಿರ್ತಾರೆ.
ಹ್ಮ್
ಸ್ವಲ್ಪ ಅವರು ನಕಾರಾತ್ಮಕ ಭಾವನೆ ಇರ್ತದೆ.
ಹ್ಮ್
ನಾವೇನಾರ ಇದು ಮಾಡಿದ್ರೆ ಅವ್ರ ಸದಸ್ಯರಿಂದ ಒತ್ತಡ ತರಿಸೋದು ಹಾಗೆ ಇರುತ್ತೆ. ಬಟ್ ಅವ್ರಿಗೂ ನಾವು ಮನವೊಲಿಸಿ ಕೆಲಸ ಮಾಡ್ಕೋಬೇಕಾಗುತ್ತೆ. ಅವರಿಗೆ ಕನಿಷ್ಠ ವೇತನ ಇದೆ.
ಓಕೆ ಸರ್.
ಮೊದಲೆಲ್ಲ ಗ್ರಾಮ ಪಂಚಾಯತಿ ವ್ಯವಸ್ಥೆಗಳಿದ್ದಾಗ ಮುನ್ನೂರು, ನಾನ್ನೂರು, ಐನೂರು ರೂಪಾಯಿ ಕೊಡ್ತಾ ಇದ್ರು.
ಹ್ಮ್ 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 ಹ್ಮ್
ಈಗ ಜನ ಸರ್ಕಾರ ಕನಿಷ್ಠ ವೇತನ ಕೊಡ್ತಾ ಇದೆ.
ಹ್ಮ್
ಹಾಗಾಗಿ ಅವರಿಗೆ ನಾವು ಪ್ರತಿ ತಿಂಗಳನ್ನು ವೇತನವನ್ನು ಯಾವುದೋ ಬ್ಯಾಕ್ ಇಲ್ಲ, ಪ್ರತಿ ತಿಂಗಳನ್ನು ಕನಿಷ್ಠ ವೇತನ ಕೊಡ್ತಿದ್ದೀವಿ.
ಹ್ಮ್ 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 ಓಕೆ ಸರ್.
ಒಳ್ಳೆ ರೀತಿಯಲ್ಲಿ ಸಹಕರಿಸ್ತಿದ್ದಾರೆ, ಏನು ತೊಂದರೆ ಇಲ್ಲ.
ಸರ್, ತಮ್ಮ ಪರಿಚಯ ವೀಕ್ಷಕರಿಗಾಗಿ ಪರಿಚಯ.
ನನ್ನ ದಸ್ತಗೀರ್ ಅಂತ ನನ್ನ ಹೆಸರು.
Okay, thanks sir. Sir, ಗ್ರಾಮೀಣ ಭಾಗಗಳಲ್ಲಿ ಇವತ್ತು ಅಭಿವೃದ್ಧಿ ಕಾರ್ಯಗಳಾಗಬೇಕಾದ್ರೆ ಯಾವ ರೀತಿ ಕೆಲಸಗಳನ್ನ ಮಾಡಬೇಕಾಗುತ್ತೆ, ಹೇಗೆಲ್ಲ ಯೋಜನೆಗಳನ್ನ ರೂಪಿಸಿಕೊಂಡು ತಮ್ಮ ಒಗ್ಗಟ್ಟಿನ ಪ್ರದರ್ಶನದಲ್ಲಿ ಮಾಡ್ತಿರೋ ಅಥವಾ ಹೇಗೆ ಮಾಡ್ತಾ ಇದ್ದೀರಾ ನೀವು ಪಂಚಾಯತ್ ವ್ಯವಸ್ಥೆಯಲ್ಲಿ ಕೆಲಸಗಳು?
ಸರ್, ಮೊದಲನೇದಾಗಿ ಚಳುವಳಿ ಚಿಂತನೆ ಮಾಧ್ಯಮ ಮಾಧ್ಯಮದವರಿಗೆ ನಾವು ಕೃತಜ್ಞತೆ ತವರಘಟ್ಟ ಗ್ರಾಮ ಪಂಚಾಯತಿ ವತಿಯಿಂದ ಸಲ್ಲಿಸಬೇಕು. ಯಾಕೆ ಅಂತಂದರೆ ಮಾಧ್ಯಮದವರು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನ ಮೀರಿ ಕರ್ನಾಟಕ ರಾಜ್ಯಾದ್ಯಂತ ಪ್ರಚಾರನ ಮಾಡುವಂಥ ಒಂದು ಅವಕಾಶ ಕೊಟ್ಟಿದ್ದರು. ನಿಮಗೆ ಧನ್ಯವಾದಗಳು. ಅದರ ಜೊತೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಜಲಾಶಯಗಳು ಭರ್ತಿಯಾಗಿ ರೈತರ ಮನದಲ್ಲಿ ಮಂದಹಾಸ ಮೂಡಿದೆ. ಆ ಒಂದು ರೈತರ ಮನದ ಮಂದಹಾಸ ಜೊತೆಯಲ್ಲಿ ಎಲ್ಲರಿಗೂ ಸಹ ಏನು ಹಿಂದೆ ಬರಗಾಲ ಬರಗಾಲ ಅಂತ ಒಂದು ರೈತರ ಮನದಲ್ಲಿ ಬೇಸತ್ತಿ ಇದ್ದರು, ಅವರೆಲ್ಲರೂ ಸಹ ಈಗ ಖುಷಿ ಪಡುವ ಪರಿಸ್ಥಿತಿ ಇದೆ. ಅದರ ಜೊತೆಯಲ್ಲಿ ನಮ್ಮ ಭದ್ರಾ ಡ್ಯಾಮು, ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ಜಿ ಆರ್ ವ್ಯಾಪ್ತಿಯ ಭದ್ರಾ ಡ್ಯಾಮು ಇವತ್ತಿನ ದಿನ ತುಂಬಿ ನೀರನ್ನ ಹೊರಗಡೆ ಬಿಡುವಂಥ ಒಂದು ಅವಶ್ ಅವಕಾಶ ಸಿಕ್ಕಂಥ ಸಂದರ್ಭದಲ್ಲಿ ನೀವು ಬಂದಿದ್ದೀರಿ. ಅದಕ್ಕೆ ನಾವು ನಿಮಗೆ ಆಭಾರಿಯಾಗಿರ್ತೀವಿ. ನಮ್ಮ ಗ್ರಾಮ ಪಂಚಾಯತಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಿಂದ ಆರಂಭ ಆಯಿತು. ಅವತ್ತಿನಿಂದ ಇವತ್ತಿನ ತನಕ ಈ ಒಂದು ವ್ಯವಸ್ಥೆಗೆ ಬರಲಿಕ್ಕೆ ಆ ಒಂದು ತೊಂಬತ್ನಾಲ್ಕು ತೊಂಬತ್ತೈದು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಇಲ್ಲಿಯವರೆಗೆ ಏನು ಇವತ್ತು ಅಟ್ ಪ್ರೆಸೆಂಟು ನಮ್ಮ ಶೋಭಾಕರ್ ಅಧ್ಯಕ್ಷರಾಗಿದ್ದಾರೆ, ಈ ದಿನದವರೆಗೆ ಎಲ್ಲರೂ ಸಹ ಸಹಕಾರವನ್ನು ನೀಡಿದ್ದಾರೆ. ಅದರ ಜೊತೆಯಲ್ಲಿ ಉತ್ತಮ ರೀತಿಯಾದಂಥ ಕೆಲಸ ಕಾರ್ಯಗಳು ಮಾಡೋದ್ರಿಂದ ಈ ಒಂದು ಗ್ರಾಮ ಪಂಚಾಯತಿ ಈ ಒಂದು ಮಟ್ಟಕ್ಕೆ ಬಂದು ನಿಲ್ಲಕ್ಕೆ ಎಲ್ಲರ ಸಹಕಾರ ಜೊತೆಗೆ ಐದು ಹಳ್ಳಿ ಏನು ನಮ್ಮ ಗೋಣಿಬೀಡು, ಮದಿರಹಳ್ಳಿ, ತವರಘಟ್ಟ, ಬಾಳೆಹಳ್ಳಿ, ನಂದಿಸ, ಈ ಎಲ್ಲ ಐದು ಊರಿನ ಗ್ರಾಮಸ್ಥರು ಸಹ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸವಲತ್ತುಗಳನ್ನ ಪಡೆಯೋದಾಗಿರ್ಬೋದು, ಅದ್ರ ಜೊತೆಯಲ್ಲಿ ಸ್ಪಾನ್ಸರ್ ಆಗಿರ್ಬೋದು, ಅದ್ರ ಜೊತೆಯಲ್ಲಿ ಏನು ಇವತ್ತು ಮೆಂಬರ್ಗಳನ್ನ ಗೆಲ್ಲಿಸಿ ಕಳಿಸ್ತಾರೆ ಅವರು ಸಹ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಅದನ್ನು ನಾವೆಲ್ಲರೂ ನೋಡ್ತಾ ಇದ್ದೀವಿ.
ಸರ್, ಇವತ್ತು ಒಂದು ಪ್ರಶ್ನೆ ನೋಡಿದ್ರೆ ನಮ್ಮ ಪಂಚಾಯತಿಯಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಪ್ರದರ್ಶಿಸ್ತಾ ಇದೆ. ಆದರೆ ಕೆಲವೊಂದು ಕಡೆ ಒಗ್ಗಟ್ಟಿನ ಪ್ರದರ್ಶನ ಅಂತಕ್ಕಂಥದ್ದು ಇಲ್ಲ, ಕೆಲಸ ಮಾಡ್ತಕ್ಕಂಥ ಮನೋಭಾವ ಕೂಡ ಇಲ್ಲ. ನಿಮ್ಮ ಒಂದು ಪಂಚಾಯತಿ ವ್ಯವಸ್ಥೆಯಲ್ಲಿ ಸಮಾಜ ಸೇವೆ ಕೂಡ ಪ್ರಿಪ್ರೇಷನ್ ಕೊಡ್ತೀರಿ. ಇವತ್ತು ಯಾವುದೇ ಒಂದು ಸೌಲಭ್ಯ ಕೂಡ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯ ಪಡ್ಕೊಂಡು ಬಳಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ರಿ. ಗ್ರಾಮಸ್ಥರು ಕೂಡ ಅಷ್ಟೇ ಅಂತಕ್ಕಂಥ ಒಂದು ವಿಚಾರ. ಇದನ್ನ ಹೇಗೆ ಮನವರಿಕೆ ಮಾಡ್ಕೊಡ್ತೀರಿ? ಬೇರೆಯವರು ಕೂಡ ಯಾವ ರೀತಿ ಬಳಸ್ಕೊಂಡು ಹೋಗ್ಲಿ, ಹೇಗೆಲ್ಲ ಇರುತ್ತೆ ಅಂತಕ್ಕಂಥ
ಸರ್, ಈಗ ನೀವು ಹೇಳಿದ್ರಿ ಶಿವಮೊಗ್ಗ ಸಹ್ಯಾದ್ರಿ ತುಪ್ಪದ ಈ ಒಂದು ಶಿವಮೊಗ್ಗ ಜಿಲ್ಲೆ ಅತಿ ಉತ್ತಮವಾದಂತಹ ರಾಜಕಾರಣಿಗಳನ್ನ ಕೊಟ್ಟಂತಹ ಜಿಲ್ಲೆ.
ಹ್ಮ್ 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 ಹ್ಮ್
ನಾವು ಪಕ್ಷಾತೀತವಾಗಿ ಮಾತಾಡೋಣ ಸರ್.
ಹ್ಮ್.
ಎಲ್ಲ ಪಕ್ಷದವರು ಸಹ ಉತ್ತಮ ನಾಯಕರುಗಳನ್ನ ಒಳಗೊಂಡಂತಹ ಜಿಲ್ಲೆ. ಇವತ್ತು ಏನಾದರೂ ಕರ್ನಾಟಕ ರಾಜ್ಯದಲ್ಲಿ ಶಿವಮೊಗ್ಗ ಅಭಿವೃದ್ಧಿ ಆಗಿದೆ ಅಂತಂದರೆ ಎಲ್ಲ ಪಕ್ಷದ ರಾಜಕಾರಣಿಗಳು ಒಂದು ಒಮ್ಮ- ಅಂದರೆ ಒಗ್ಗಟ್ಟು, ಜೊತೆ ಜೊತೆಯಲ್ಲಿ ಅನುದಾನ ತರ್ತಕ್ಕಂಥ ಕೆಲಸದಲ್ಲಿ ಅತಿ ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರುಗಳನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಒಂದು ಶಿವಮೊಗ್ಗ ಜಿಲ್ಲೆ. ಹಾಗಾಗಿ ಏನಾಗುತ್ತೆ ಅಂತಂದರೆ, ಆ ಒಂದು ನಾಯಕರ ಏನು ಈ ಹಿಂಬಾಲಕರಿರ್ತಾರೆ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ಬೋದು, ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ಬೋದು, ನಗರಸಭಾ ಸದಸ್ಯರಾಗಿರ್ಬೋದು, ಪುರಸಭಾ ಸದಸ್ಯರುಗಳಾಗಿರ್ಬೋದು, ಆಮೇಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಇವರೆಲ್ಲರೂ ಸಹ ಆ ಒಂದು ನಾಯಕರುಗಳನ್ನ ಅಂದಿನಿಂದ ಇಲ್ಲಿ ತನಕ ಆ ಒಂದು ಹೋರಾಟಗಳನ್ನ ಮಾಡ್ತಾ ಬಂದಿರತಕ್ಕಂಥ ನಾಯಕರ ಜೊತೆಲಿ ಕೈ ಜೋಡಿಸಿ ಅಭಿವೃದ್ಧಿನ ಅವರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ಹೋಗ್ತಾ ಇರ್ತಕ್ಕಂಥ ನಾವೆಲ್ಲರೂ ಕಂಡಿರೋದ್ರಿಂದ ಆಯಾ ಒಂದು ಏನು ಗ್ರಾಮ ಎಲ್ಲ ಅಂದರೆ ನಾನು ಹೇಳ್ದಲ್ಲ, ಚುನಾಯಿತ ಪ್ರತಿನಿಧಿಗಳಿಗೆ ಒಂದು ಒಳ್ಳೆಯ ರೀತಿಯ ಮಾರ್ಗದರ್ಶನ ಆಗಿರೋದ್ರಿಂದ ಆಯಾ ಅನುದಾನಗಳನ್ನ ಯಾವ ರೀತಿ ಉಪಯೋಗಿಸ್ಕೊಬೋದು, ನಾವು ಯಾವ ರೀತಿ ಅನುದಾನ ತಂದು ಉತ್ತಮ ರೀತಿಯಲ್ಲಿ ಹಳ್ಳಿಗಳನ್ನ ಮತ್ತು ಪಟ್ಟಣಗಳನ್ನ ಅಭಿವೃದ್ಧಿ ಮಾಡಬಹುದು ತಿಳ್ಕೊಂಡಿದ್ದಾರೆ.
ಸರ್, ಇವತ್ತು ಒಂದು ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ಮತ್ತು ಸದಸ್ಯರು, ಒಟ್ಟಾರೆ ಸದಸ್ಯರು ಮನಸ್ಸು ಮಾಡಿದರೆ ಗ್ರಾಮೀಣ ಭಾಗ ಯಾವ ರೀತಿಯಲ್ಲ ಆ, ಇವತ್ತು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಬೋದು, ಯಾವ ಯೋಜನೆ ಹಾಗೂ ಯಾವ ರೀತಿ ಅನುದಾನಗಳನ್ನ ತರಬಹುದು?
ಸರ್, ಅದಕ್ಕೆ ನಮ್ಮ ಪಿ ಡಿ ಅವರು ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಸಿಬ್ಬಂದಿ, ಕಾರ್ಯದರ್ಶಿ ಆಗಿರ್ಬೋದು, ಆಗಿರ್ಬೋದು, ನೀರ್ಗಂಟೆರಾಗಿರ್ಬೋದು, ಬಿಲ್ ಕಲೆಕ್ಟರ್ ಆಗಿರ್ಬೋದು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯರು, ಯಾವುದೇ ಒಬ್ಬ ಸದಸ್ಯ ಒಂದು ಅನುದಾನನ ಏನಾದರೂ ತಗೊಳ್ಬೇಕು ಅಂತ ಬಂದಂಥ ಸಂದರ್ಭ ನಾವು ಅವನಿಗೆ ಫಸ್ಟು ಪ್ರಿಫರೆನ್ಸ್ ಕೊಡಬೇಕಾಗಿರೋದು, ನೋಡಪ್ಪ, ಯಾವುದೇ ಒಂದು ಅನುದಾನವನ್ನು ಪಡೆಯಬೇಕಾದ್ರೆ ನಮ್ಮ ಗ್ರಾಮ ಪಂಚಾಯತಿ ಏನಾದರೂ ಇಂಪ್ರೂವ್ ಆಗಬೇಕು ಅಂತಂದರೆ, ಅಂದರೆ ನಿಮ್ಮ ತೆರಿಗೆ ಏನೈತಿ ಅದನ್ನು ವರ್ಗಾವಣೆ ಏನು ನಾವು ಕಲೆಕ್ಟ್ ಮಾಡ್ತೀವಿ, ಆ ದುಡ್ಡನ್ನು ಕಟ್ಟಿದ್ರೆ ನಾವು ಗ್ರಾಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಮಾಡ್ಬೋದು. ಜೊತೆಗೆ ನೀವು ಕೊಡ್ ನಾವು ಕೊಡ್ತಕ್ಕಂಥ ಅನುದಾನನ ನೀವು ತಗೊಂಡು ಉಪಯೋಗನೂ ಗ್ರಾಮ ಪಂಚಾಯತಿಯಿಂದ ಪಡ್ಕೋಬೋದು. ಅವಾಗ ಏನಾಗುತ್ತೆ, ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಇದೊಂದು ಮೆಸೇಜ್ ಹೋಗುತ್ತೆ. ಗ್ರಾಮ ಪಂಚಾಯತಿಯಿಂದ ಆಶ್ರಯ ಮನೆಗಳು ಬರ್ತವೆ, ನಿವೇಶನಗಳನ್ನ ಹಂಚುವಂಥ ಸವಲತ್ತುಗಳು ಬರುತ್ತೆ, ಈಗ ಬಸಿ ಕಾಲುವೆ ಬರುತ್ತೆ, ದನಿನ ಕೊಡುಗೆ ಬರುತ್ತೆ, ಆಮೇಲೆ ಶೌಚಾಲಯ ಬರುತ್ತೆ. ಇದನ್ನೆಲ್ಲದನ್ನು ಸಹ ಪ್ರತಿಯೊಬ್ಬೊಬ್ಬರಿಗೂ ನಮ್ಮ ಕೈಯಲ್ಲಿ ಆಗದೇ ಇದ್ದಂಥ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಕಸ ವಿಲೇವಾರಿ ಘಟಕದ ಆಟೋ ಇದೆ. ಅದರ ಮುಖಾಂತರ ಐದು ಹಳ್ಳಿ ಜನರು ಸಹ ಈ ಒಂದು ಮೆಸೇಜನ್ನು ಮುಖಾಂತರ ನಾವು ಕಳಿಸ್ತೀವಿ.
ಸೊ ಮೆಸೇಜ್ನ ತಾವು ಮುಟ್ಟಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ವಿ. ಆದರೂ ಕೂಡ ನಂಗಿರ್ತಕ್ಕಂಥ ಒಂದು ಪ್ರಶ್ನೆ ಅಂದರೆ, ಕೆಲವೊಂದು ಬಲಿಷ್ಠ ಭಾಗಗಳಲ್ಲಿ ಮೆಸೇಜ್ ತಲುಪಿಸಿದ್ರು ಕೂಡ ಅಂದರೆ ಆ ಯೋಜನೆ ಸೌಲಭ್ಯಗಳನ್ನ ಪಡ್ಕೊಳ್ಳಲ್ಲ, ಆದರೂ ಕೂಡ ಬಳಸ್ಕೊಳ್ಳಲ್ಲ. ಅಂಥವ್ರಿಗೆ ನಿಮ್ಮ ಒಂದು ಸಲಹೆ ಸೂಚನೆ ಏನು?
ಸರ್, ನಾನು ಹೇಳೋದು ಯಾವುದೇ ವ್ಯಕ್ತಿ ಆಗಿರಲಿ, ಸರ್ಕಾರ ಮತ್ತು ನಾವು ಎರಡು ಒಂದು ನಾಣ್ಯದ ಎರಡು ಮುಖ ಇದ್ದಂತೆ. ಆ ಒಂದು ಸರ್ಕಾರ ಏನು ಕೊಡುತ್ತೆ ಅದನ್ನು ಸವಲತ್ತನ್ನ ನಾವು ಪಡ್ಕೊಂಡಿದ್ದೀವಿ. ರೈತರು ಆಗಿರ್ಬೋದು, ಅಫಿಷಿಯಲ್ಸ್ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಆ ವ್ಯಾಪ್ತಿಗೆ ಒಳಪಟ್ಟಂಥ ಸಂದರ್ಭದಲ್ಲಿ ನಾವೆಲ್ಲರಿಗೂ ಸಹ ಸದಸ್ಯರುಗಳೇ ಆಗಿರ್ತೀವಿ. ಅಧ್ಯಕ್ಷರು ಅಧ್ಯಕ್ಷರಾಗಿರ್ತಾರೆ, ಪಿ ಡಿ ಆಗಿರ್ತಾರೆ. ಅಫಿಷಿಯಲ್ಸು ಈಗ ಬಂದಂಥ ಸಂದರ್ಭದಲ್ಲಿ ಮನೆ ಮುಂದೆ ಬಾಕ್ಸ್ ಚಂಡಿ ಕೇಳ್ಬೋದು, ಬ ಕುಡಿಯೋ ನೀರಿನ ವ್ಯವಸ್ಥೆ ಕೇಳ್ಬೋದು, ಬೀದಿ ನೀರು ದೀಪದ ವ್ಯವಸ್ಥೆ ಕೇಳ್ಬೋದು, ರಸ್ತೆಗಳ ವ್ಯವಸ್ಥೆ. ಅದನ್ನು ನಾವು ಯಾವುದೇ ಶಾಸಕರಾಗಿರ್ಬೋದು, ಭದ್ರಾವತಿ ಶಾ ವ್ಯಾಪ್ತಿಗೆ ಸಂಬಂಧಪಟ್ಟಂತಹ ಯಾವುದೇ ಶಾಸಕರಾಗಿರ್ಬೋದು, ಅವ್ರನ್ನ ಮನವೊಲಿಸಿ ಅನುದಾನ ದರದಲ್ಲಿ ನಾವು ಮತ್ತು ನಮ್ಮ ಎಲ್ಲ ಟೀಮ್ ಹದಿನಾಲ್ಕು ಜನ ಒಳಪಟ್ಟು ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಅನುದಾನನ ತಂದು ಕೆಲಸ ಮಾಡಿಕೊಟ್ರೆ ಆಟೋಮೆಟಿಕ್ಕಾಗಿ ಆ ಒಂದು ಅಭಿವೃದ್ಧಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ತುಂಬ ಉತ್ತಮವಾದಂಥ ಸಲಹೆಗಳನ್ನ ಕೊಟ್ಟರೆ, ಹಾಗೆ ನಿಮ್ಮ ಪರಿಚಯ ಕೂಡ ನಮ್ಮ ವೀಕ್ಷಕರಿಗಾಗಿ.
ಸರ್, ನನ್ನ ಹೆಸರು ಲೋಕೇಶ್ ಅಂತೇಳಿ, ಗ್ರಾಮ ಮಳೆನಹಳ್ಳಿ, ತಾವರಘಟ್ಟ ಗ್ರಾಮ ಪಂಚಾಯತ್, ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ ಸರ್.
ಹ್ಮ್ ಹ್ಮ್ ಓಕೆ.